ನೆಕ್ಸ್ಟ್ ಬರುವಂತದ್ದು ಕನ್ನಡ ಸಂಧಿಯಲ್ಲಿ ಆಗಮ ಸಂಧಿ. ಆಗಮ ಸಂಧಿ ಅಂದ್ರೇನು? ಹೆಸರೇ ಹೇಳ್ತಾ ಇದೆ, ಆಗಮ ಅಂದ್ರೆ ಹೊಸದಾಗಿ ಅಕ್ಷರ ಬರುವಂತದ್ದೇ ಆಗಮ ಅಂತ ಹೇಳಿ. ನೋಡಿ ಸೂತ್ರ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರದ ಮಧ್ಯದಲ್ಲಿ ಯಕಾರವೋ ಅಥವಾ ವಕಾರವೋ ಹೊಸದಾಗಿ ಬಂದರೆ ಅದನ್ನು ಆಗಮ ಸಂಧಿ ಎನ್ನುತ್ತಾರೆ. ಅಂದ್ರೆ ನೋಡಿ, ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿರುವ ಸ್ವರ ಹಾಗೂ ಉತ್ತರ ಪದದ ಮೊದಲು ಬರುವಂತಹ ಸ್ವರದ ಮಧ್ಯದಲ್ಲಿ ಹೊಸದಾಗಿ ಅಕ್ಷರಗಳು ಬರ್ಬೇಕು. ಹಾಗಾದ್ರೆ ಯಾವ್ಯಾವ ಅಕ್ಷರಗಳು ಬರ್ಬೇಕು? ಇಲ್ಲಿ ನೋಡಿ, ಯ ಅಥವಾ ವ ಎನ್ನುವ ಹೊಸದಾದ ಅಕ್ಷರ ಬಂದು ಸೇರಿದಾಗ ಅದನ್ನ ನಾವೇನಂತ ಕರಿತೀವಿ? ಆಗಮ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಉದಾಹರಣೆ ನೋಡೋಣ ಬನ್ನಿ. ಹಳ್ಳಿ ಪ್ಲಸ್ ಅಲ್ಲಿ. ಈಗಾಗ್ಲೇ ನಿಮಗ್ ಗೊತ್ತು, ನಾವು ಸಂಧಿಯನ್ನ ಮಾಡ್ಬೇಕಾದ್ರೆ ಮೊದ್ಲು ಪೂರ್ವ ಪದ, ಉತ್ತರ ಪದ, ಸಂಧಿ ಪದ ಅಂತೇಳಿ ಮಾಡ್ಕೋತೀವಿ. ಮೊದ್ಲು ಬರುವಂತದ್ದು ಪೂರ್ವ ಪದ, ನಂತರ ಉತ್ತರ ಪದ ಅಂತ ಹೇಳಿ ಕರಿತೀವಿ. ಇದೆರಡನ್ನ ಕೂಡಿಸಿ ಬರ್ದ್ರೆ ಏನಂತ ಹೇಳ್ತೀವಿ? ಸಂಧಿ ಪದ ಅಂತೇಳಿ ಕರಿತೀವಿ. ಏನಾಯ್ತು? ಹಳ್ಳಿಯಲ್ಲಿ ಅಂತ ಆಯ್ತು ಅಲ್ವಾ? ಇದನ್ನ ಏನಂತ ಕರಿತೀವಿ? ಸಂಧಿ ಪದ ಅಂತೇಳಿ ಕರಿತೀವಿ. ಇಲ್ಲಿ ಅಬ್ಸರ್ವ್ ಮಾಡಿ, ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಬರುವಂತಹ ಸ್ವರವು ಅಂದ್ರೆ ಳ ಪ್ಲಸ್ ಇ ಸ್ವರ ಹಾಗೂ ಉತ್ತರ ಪದದ ಮೊದಲಲ್ಲಿ ಬರುವ ಸ್ವರ, ಈ ಎರಡು ಸ್ವರದ ಮಧ್ಯೆ ಯಾವುದಾದರೂ ಹೊಸ ಅಕ್ಷರ ಬಂದರೆ, ಅಂದ್ರೆ ಯಾವ್ದು ಬರುತ್ತೆ? ಯಾ ಬರ್ಬೇಕು ಅಥವಾ ವಾ ಬರ್ಬೇಕು. ಇವೆರಡರಲ್ಲಿ ಯಾವುದೇ ಒಂದು ಅಕ್ಷರ ಬಂದ್ರೆ ಅದನ್ನ ಏನಂತ ಕರಿತೀವಿ? ಆಗಮ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ನೋಡಿ, ಇಲ್ಲಿ ಯಾ ಬಂದಿದೆ, ಹಾಗಾಗಿ ಇದು ಏನಾಯ್ತು? ಆಗಮ ಸಂಧಿ. ಅಂದ್ರೆ ಇಲ್ಲಿ ಆಗಮ ಸಂಧಿಯಲ್ಲಿ ಎರಡು ವಿಧಗಳಿವೆ, ಒಂದು ಯಕಾರಾಗಮ ಸಂಧಿ, ಇನ್ನೊಂದು ವಕಾರಾಗಮ ಸಂಧಿ. ಅಂದ್ರೆ ಸಂಧಿ ಆದಾಗ ಯ ಬಂದಿದ್ರೆ ಅದನ್ನ ಯಕಾರಾಗಮ ಸಂಧಿ ಅಂತ ಕರಿತೀವಿ, ವಾ ಬಂದು ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? ವಕಾರಾಗಮ ಸಂಧಿ ಅಂತೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ನೋಡಿ, ಛಲ ಪ್ಲಸ್ ಅನ್ನು ಏನಾಯ್ತು? ಛಲವನ್ನು ಅಂತ ಆಯ್ತು. ಇಲ್ಲಿ ನೋಡಿ, ಪೂರ್ವ ಪದದ ಕೊನೆಯ ಸ್ವರ ಅ, ಲ ಪ್ಲಸ್ ಅ, ಉತ್ತರ ಪದದ ಮೊದಲ ಸ್ವರ, ಇವೆರಡು ಸ್ವರದ ಮಧ್ಯೆ ಯಾವ್ದು ಬಂದಿದೆ? ವ ಎನ್ನುವ ಹೊಸ ಅಕ್ಷರ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದು ಏನಾಯ್ತು? ಆಗಮ ಸಂಧಿ ಆಯ್ತು. ಆಗಮ ಸಂಧಿಯಲ್ಲಿ ಯಾವ ಒಂದು ವಿಧ ಆಯ್ತು? ವಕಾರಾಗಮ ಸಂಧಿ ಆಯ್ತು. ಇದು ಯಕಾರಾಗಮ ಸಂಧಿ. ಹೇಗಾಯ್ತು? ಇಲ್ಲಿ ಯ ಬಂದಿದೆ, ಹಾಗಾಗಿ ಇದು ಏನಾಯ್ತು? ಯಕಾರಾಗಮ ಸಂಧಿ. ಯ ಬಂದಿರೋದ್ರಿಂದ ಯಕಾರಾಗಮ ಸಂಧಿ, ವ ಬಂದಿರೋದ್ರಿಂದ ಏನಾಯ್ತು? ವಕಾರಾಗಮ ಸಂಧಿ. ಯಕಾರಾಗಮ ಸಂಧಿ ಹಾಗೂ ವಕಾರಾಗಮ ಸಂಧಿ. ನೆಕ್ಸ್ಟ್ ನೋಡಿ, ಇನ್ನು ಎರಡು ಉದಾಹರಣೆ ಪದಗಳನ್ನ ತಗೊಳ್ತಾ ಇದ್ದೀನಿ ನಾನು. ಮನೆ ಪ್ಲಸ್ ಅನ್ನು ಏನಾಯ್ತು? ಮನೆಯನ್ನು. ಹೊಸದಾಗಿ ಯಾವ್ದು ಬಂದಿದೆ? ಯ ಬಂದಿದೆ. ಹಾಗಾಗಿ ಇದೇನಾಯ್ತು? ಯಕಾರಾಗಮ ಸಂಧಿ ಆಯ್ತು. ನೆಕ್ಸ್ಟ್ ಗುರು ಪ್ಲಸ್ ಅನ್ನು ಏನಾಯ್ತು? ಗುರುವನ್ನು ಅಂತ ಆಯ್ತು. ಅಂದ್ರೆ ಹೊಸದಾಗಿ ಯಾವ ಅಕ್ಷರ ಬಂದಿದೆ? ವ ಎನ್ನುವ ಅಕ್ಷರ ಬಂದಿದೆ. ಹಾಗಾದ್ರೆ ಇದೇನಾಯ್ತು? ವಕಾರಾಗಮ ಸಂಧಿ ಆಯ್ತು. ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು, ಅಂದ್ರೆ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರದ ಮಧ್ಯದಲ್ಲಿ ಹೊಸದಾಗಿ ಯ ಬಂದ್ರೆ ಅದನ್ನ ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ವ ಬಂದಿದ್ರೆ ಏನಂತ ಕರಿತೀವಿ? ರು ಪ್ಲಸ್ ಉ ಪ್ಲಸ್ ಆ, ಏನ್ ಬಂದಿದೆ? ವ ಬಂದಿದೆ. ಪೂರ್ವ ಪದದ ಕೊನೆಯ ಸ್ವರ, ಉತ್ತರ ಪದದ ಮೊದಲ ಸ್ವರದ ಮಧ್ಯದಲ್ಲಿ ಯ ಅಥವಾ ವ ಎಂಬ ಹೊಸದಾಗಿ ಅಕ್ಷರಗಳು ಬಂದು ಸೇರಿದರೆ ಅದನ್ನ ನಾವು ಆಗಮ ಸಂಧಿ ಅಂತೇಳಿ ಕರಿತೀವಿ. ಯ ಬಂದ್ರೆ ಯಕಾರಾಗಮ ಸಂಧಿ ಅಂತ ಕರಿತೀವಿ, ವ ಬಂದ್ರೆ ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬರುವಂತದ್ದು ಆದೇಶ ಸಂಧಿ. ಕನ್ನಡ ಸಂಧಿಯಲ್ಲಿ ಮೂರನೆಯ ಸಂಧಿ ಆದೇಶ ಸಂಧಿ. ಬನ್ನಿ ಅದ್ರ ಬಗ್ಗೆ ತಿಳಿತಾ ಹೋಗೋಣ. ಆದೇಶ ಸಂಧಿ ಅಂದ್ರೆ ಕನ್ನಡದ ಒಂದೇ ಒಂದು ವ್ಯಂಜನ ಸಂಧಿ ಈ ಆದೇಶ ಸಂಧಿ. ಸಂಧಿಯಾಗುವಾಗ ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಅದೇ ವರ್ಗದ ಗ ದ ಬ ವ್ಯಂಜನಗಳು ಹಾಗೂ ಕೆಲವೊಮ್ಮೆ ಪ ಬ ಮ ವ್ಯಂಜನಗಳಿಗೆ ವಾಕಾರವು ಆದೇಶವಾದರೆ ಅದನ್ನ ಆದೇಶ ಸಂಧಿ ಎನ್ನುತ್ತಾರೆ. ಅಂದ್ರೆ ಕ ತ ಪ ವ್ಯಂಜನಗಳಿಗೆ ಗ ದ ಬ ವ್ಯಂಜನಗಳು ಆದೇಶವಾದರೆ ಹಾಗೂ ಕೆಲವೊಂದು ಸಲ ಪ ಬ ಮ ವ್ಯಂಜನಗಳಿಗೆ ವ ಕಾರವು ಆದೇಶವಾಗಿ ಬಂದರೆ ಅದನ್ನ ಏನಂತ ಕರಿತೀವಿ? ಆದೇಶ ಸಂಧಿ ಅಂತೇಳಿ ಕರಿತಾ ಹೋಗ್ತೀವಿ. ಉದಾಹರಣೆ ನೋಡೋಣ ಬನ್ನಿ. ಉದಾಹರಣೆಗೆ ಸಿರಿ ಪ್ಲಸ್ ಕನ್ನಡ ಜೋಡಿಸಿ ಬರ್ದಾಗ, ಸಂಧಿ ಪದ ಮಾಡಿದಾಗ ಇದನ್ನ ಪೂರ್ವ ಪದ ಅಂತ ಹೇಳಿ ಕರಿತೀವಿ, ಉತ್ತರ ಪದ ಅಂತ ಹೇಳಿ ಕರಿತೀವಿ. ಏನಾಯ್ತು? ಸಿರಿ ಗನ್ನಡ. ಇದು ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಆದೇಶ ಸಂಧಿ ಅಂದ್ರೆ ಉತ್ತರ ಪದದಲ್ಲಿರುವ ಕ ವರ್ಗಕ್ಕೆ ಅದೇ ವರ್ಗದ ಗ ಎನ್ನುವ ವ್ಯಂಜನ ಬಂದು ಸೇರ್ಕೊಂಡಿದೆ, ಅಂದ್ರೆ ಬೇರೊಂದು ಅಕ್ಷರ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದೇನಾಯ್ತು? ಆದೇಶ ಸಂಧಿ ಆಯ್ತು. ಸಂಧಿ ಆಗುವಾಗ ಬೇರೊಂದು ಅಕ್ಷರ, ಒಂದು ವ್ಯಂಜನದ ಬದಲಿಗೆ ಬೇರೊಂದು ವ್ಯಂಜನ ಬಂದು ಸೇರ್ಕೊಂಡ್ರೆ ಏನಂತ ಕರಿತೀವಿ? ಆದೇಶ ಸಂಧಿ ಅಂತೇಳಿ ಕರಿತಾ ಹೋಗ್ತೀವಿ. ಹಾಗೆ ಇನ್ನೊಂದು ಎಕ್ಸಾಂಪಲ್ ನೋಡಿ. ಬೆಟ್ಟ ಪ್ಲಸ್ ತಾವರೆ ಏನಾಯ್ತು? ಬೆಟ್ಟದಾವರೆ. ಉತ್ತರ ಪದದ ಆದಿಯಲ್ಲಿರುವ ತ ವರ್ಗಕ್ಕೆ ಅದೇ ವರ್ಗದ ದ ಎನ್ನುವ ವ್ಯಂಜನ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದು ಏನಾಯ್ತು? ಆದೇಶ ಸಂಧಿ ಆಯ್ತು. ನೆಕ್ಸ್ಟ್ ಬನ್ನಿ, ಕಣ್ ಪ್ಲಸ್ ಪನಿ ಏನಾಯ್ತು? ಕಂಬನಿ ಆಯ್ತು. ಉತ್ತರ ಪದದಲ್ಲಿರುವ ಪ ವರ್ಗಕ್ಕೆ ಅದೇ ವರ್ಗದ ಪ ಪ ಬ ಎನ್ನುವ ವ್ಯಂಜನ ಬಂದು ಸೇರ್ಕೊಂಡಿದೆ. ಹಾಗಾದ್ರೆ ಇದೇನಾಯ್ತು? ಆದೇಶ ಸಂಧಿ ಆಯ್ತು. ಅಂದ್ರೆ ಕ ತ ಪ ವ್ಯಂಜನಗಳಿಗೆ ಗ ದ ಬ ವ್ಯಂಜನಗಳು ಬಂದು ಸೇರಿದರೆ ಅದನ್ನ ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಕೆಲವೊಂದ್ಸಲ ಪ ಬ ಮ ವ್ಯಂಜನಗಳಿಗೂ ಕೂಡ ವ ಎನ್ನುವ ಅಕ್ಷರ ಬಂದು ಸೇರ್ಕೊಂಡು ಆದೇಶ ಸಂಧಿ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಉದಾಹರಣೆಯನ್ನ ನೋಡೋಣ ಬನ್ನಿ. ನೋಡಿ, ಬೇಮರ್ ಪ್ಲಸ್ ಪನಿ ಏನಾಯ್ತು?
ಬೇಮರ್ವನಿ ಆಯ್ತು. ಏನ್ ಬಂದಿದೆ? ಪಗೆ ವ ಎಂಬ ಅಕ್ಷರ ಬಂದು ಸೇರ್ಕೊಂಡು ಏನಾಗಿದೆ? ಆದೇಶ ಸಂಧಿ ಆಗಿದೆ. ನೆಕ್ಸ್ಟ್ ಕಡು ಪ್ಲಸ್ ಬೆಳ್ಪು ಏನಾಯ್ತು? ಕಡು ಬೆಳ್ಪು ಆಗಿದೆ. ಬಗೆ ವ ಎಂಬ ಅಕ್ಷರ ಬಂದು ಸೇರ್ಕೊಂಡಿದೆ. ಏನಾಯ್ತು? ಆದೇಶ ಸಂಧಿ ಆಯ್ತು. ನೆಕ್ಸ್ಟ್ ಮೆಲ್ ಪ್ಲಸ್ ಮಾತು ಏನಾಯ್ತು? ಮೆಲ್ವಾತು ಆಯ್ತು. ನೋಡಿ, ಉತ್ತರ ಪದದಲ್ಲಿರುವ ಪ ಬ ಮ ಅಕ್ಷರಗಳಿಗೆ ವ ಎಂಬ ಅಕ್ಷರವು ಆದೇಶವಾಗಿ ಬಂದರೆ ಅದನ್ನ ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳಿವೆ: ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ. ಲೋಪ ಮತ್ತು ಆಗಮ ಸ್ವರ ಸಂಧಿಗಳು. ಯಾಕಂದ್ರೆ ಅಲ್ಲಿ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುತ್ತೆ, ಹಾಗಾಗಿ ಅದನ್ನ ನಾವೇನಂತ ಕರಿತೀವಿ? ಸ್ವರ ಸಂಧಿಗಳು ಅಂತೇಳಿ ಕರಿತೀವಿ. ಇದು ಆದೇಶ ಸಂಧಿ ಬಂದ್ಬಿಟ್ಟು ಕನ್ನಡದ ಒಂದೇ ಒಂದು ವ್ಯಂಜನ ಸಂಧಿ ಆದೇಶ ಸಂಧಿ. ಇಲ್ಲಿ ವ್ಯಂಜನಗಳ ಮುಂದೆ ವ್ಯಂಜನ ಬಂದು ಸಂಧಿ ಆಗುತ್ತೆ, ಹಾಗಾಗಿ ಇದನ್ನ ಏನಂತ ಕರಿತೀವಿ? ವ್ಯಂಜನ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದಿಷ್ಟು ಕನ್ನಡ ಸಂಧಿಗಳ ಬಗ್ಗೆ. ಇಂದಿನ ತರಗತಿ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಧನ್ಯವಾದ.